ಜ್ಞಾನವ್ಯಾಪಿಯಲ್ಲಿ ಮೂವತ್ತೊಂದು ವರ್ಷದ ಬಳಿಕ ಮೊದಲ ಪೂಜೆ ಸಲ್ಲಿಕೆಯಾಗಿದೆ. ಮಧ್ಯರಾತ್ರಿಯಿಂದಲೇ ಹರ ಹರ ಮಹಾದೇವ ಮೊಳಗಿದೆ. ಕೋರ್ಟ್ ತೀರ್ಪಿನ ಕೆಲವೇ ಕ್ಷಣದಲ್ಲಿ ಪೂಜೆ ನೆರವೇರಿಸಲಾಗಿದೆ. ಮೊನ್ನೆ ರಾತ್ರಿಯೇ ವ್ಯಾಸ ನೆಲಮಾಳಿಗೆಯಲ್ಲಿ ಘಂಟಾನಾದ ಮೊಳಗಿದೆ. ಮಧ್ಯರಾತ್ರಿಗೆ ಭಕ್ತರು ಹರ ಹರ ಮಹಾದೇವ ಘೋಷಣೆ ಕೂಗಿದ್ದಾರೆ. ಭಕ್ತಿಯಿಂದ ಆರತಿ ಎತ್ತಿ ಪೂಜೆ ಸಲ್ಲಿಸಿದ್ದಾರೆ ಭಕ್ತರು. ಜ್ಞಾನವ್ಯಾಪಿ ಮುಂದಿದ್ದ ರಸ್ತೆಯ ನಾಮಫಲಕ ಬದಲಾವಣೆಯಾಗಿದೆ. ಜ್ಞಾನವ್ಯಾಪಿ ಮಸೀದಿ ನಾಮಫಲಕ ಜ್ಞಾನವಾಪಿ ಮಂದಿರ ಅಂತ ಬದಲಾವಣೆಯಾಗಿದೆ. ಜ್ಞಾನವ್ಯಾಪಿ ಸುತ್ತಮುತ್ತ ಕೂಡ ಮಂದಿರ ನಾಮಫಲಕ ಅಳವಡಿಕೆಯಾಗಿದೆ. ಅದನ್ನ ನೀವು ನೋಡ್ತಾ ಇದ್ದೀರಾ. ಜ್ಞಾನವ್ಯಾಪಿ ಪೂಜೆಗೆ ಮಸೀದಿ ಕಮಿಟಿ ವಿರೋಧ ವ್ಯಕ್ತಪಡಿಸಿತ್ತು. ವಾರಣಾಸಿ ಜಿಲ್ಲಾ ಕೋರ್ಟ್ನ ಆದೇಶವನ್ನ ಪ್ರಶ್ನಿಸೋದಕ್ಕೆ ಮೇಲ್ಮನವಿ ಸಲ್ಲಿಸಿದೆ. ಪ್ರಶಾಂತ್, ಮೂವತ್ತೊಂದು ವರ್ಷದ ನಂತರ ಪೂಜೆ ಸಲ್ಲಿಕೆಯಾಗಿದೆ.
ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಇದ್ದಾಗ, ಅಂದರೆ ತೊಂಬತ್ತೆರಡರಲ್ಲೇನು ಕಲ್ಯಾಣ್ ಸಿಂಗ್ ಸರ್ಕಾರ ಹೋಯಿತು, ಪುನರಪಿ ಮುಲಾಯಂ ಸಿಂಗ್ ಸರ್ಕಾರ ಏನು ಬಂತು, ಆ ಸಂದರ್ಭದಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪಿ ವಿ ನರಸಿಂಹ ಸರ್ ಸರ್ಕಾರ ಜಾರಿಗೆ ಬಂತು. ಆ ಆ್ಯಕ್ಟ್ನ ಪ್ರಕಾರ ಯಾವ ಜಾಗೆಯಲ್ಲಿ ಮಂದಿರ ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲಿತ್ತು, ಮಸೀದಿ ಇತ್ತು, ಚರ್ಚ್ ಇತ್ತು, ಯಾವ್ಯಾವ ಪ್ರಾರ್ಥನಾ ಮಂದಿರಗಳಿದ್ವೋ ಅದೇ ಕಂಟಿನ್ಯೂ ಆಗುತ್ತೆ ಅಂತಕ್ಕಂಥದ್ದನ್ನು ಪಿ ವಿ ನರಸಿಂಹರಾವ್ ಸರ್ಕಾರ ಒಂದು ಆ್ಯಕ್ಟನ್ನು ತಂತು.
ಹ್ಮ್
ಮುಲಾಯಂ ಸಿಂಗ್ ಏನು ಮಾಡಿದರು ಅಂತಂದರೆ, ಈ ವ್ಯಾಸ್ ತೆಹಖಾನದಲ್ಲಿ ಪೂಜೆ ಮೊದಲಿನ ತೊಂಬತ್ತ್ಮೂರರವರೆಗೆ ನಡೀತಾ ಇತ್ತು. ಆ ಕುಟುಂಬ, ವ್ಯಾಸ್ ಕುಟುಂಬ ಏನಿದೆ ಆ ಒಂದು ಪೂಜೆಯನ್ನು ನಡೆಸ್ತಾ ಇತ್ತು.
ಹ್ಮ್
ತೊಂಬತ್ತ್ಮೂರರಲ್ಲಿ ಏಕಾಏಕಿ ಅಲ್ಲಿ ಪೂಜೆಯನ್ನು ನಿಲ್ಲಿಸಲಾಯಿತು.
ಹ್ಮ್ ರೈಟ್
ಅಂದರೆ ಆ ಒಂದು ಇಡೀ ಕಟ್ಟಡದಲ್ಲಿ ಒಂದು ಕಡೆ ಏನು ಪೂಜೆ ನಡೀತಾ ಇತ್ತು ಅದನ್ನು ಏಕಾಏಕಿ ನಿಲ್ಲಿಸಲಾಯಿತು. ತದನಂತರ ಅನೇಕ ವರ್ಷಗಳ ಕಾಲ ಕಾನೂನಿನ ಹೋರಾಟ ನಡೆದಿದ್ದರೂ ಕೂಡ ಸಫಲತೆ ಸಿಕ್ಕಿರಲಿಲ್ಲ. ಈಗ ಪುರಾತತ್ವ ಇಲಾಖೆಯ ವರದಿ ಏನು ಬಂತು, ಅಲ್ಲಿ ಕೆಳಗಡೆ ಮಂದಿರ ಇತ್ತು, ಮಂದಿರದ ಅವಶೇಷಗಳಿವೆ, ಮೂರ್ತಿಗಳಿವೆ, ಅದು ಮಸೀದೆ ಮಂದಿರವನ್ನು ಕೆಡವಿ ಕಟ್ಟಲಾಯಿತು ಅಂತಕ್ಕಂಥ ವರದಿ ಏನು ಬಂತು, ಆ ವರದಿಯ ನಂತರ ಜಿಲ್ಲಾ ನ್ಯಾಯಾಲಯ ಒಂದು ಪ್ರಮುಖವಾಗಿರ್ತಕ್ಕಂಥ ಆದೇಶವನ್ನು ಕೊಟ್ಟಿದೆ.
ಹ್ಮ್
ಐವರು ಮಹಿಳೆಯರು ಸಲ್ಲಿಸಿರ್ತಕ್ಕಂಥ ಅರ್ಜಿಯ ಆಧಾರದ ಮೇಲೆ ಅಲ್ಲಿ ಪೂಜೆಗೆ ಅವಕಾಶವನ್ನು ಕೊಡಲಾಗಿದೆ.
ಹ್ಮ್
ದರ್ಶನಕ್ಕೆ ಅವಕಾಶ ಕೊಟ್ಟಿಲ್ಲ, ಪೂಜೆಗೆ ಅವಕಾಶವನ್ನು ಕೊಡಲಾಗಿದೆ.
ಹ್ಮ್ ಹ್ಮ್ ಪೂಜೆಗೆ ಅವಕಾಶ ಕೊಟ್ಟಿದ್ದಾರೆ.
ಅದರ ಪ್ರಕಾರ ಮೊನ್ನೆ ರಾತ್ರಿ ಡ ಅಲ್ಲಿನ ಜಿಲ್ಲಾಧಿಕಾರಿಗಳು ಮಂದಿರದ ಟೆಂಪಲ್ ಟ್ರಸ್ಟ್ನ ಐವರು ಅರ್ಚಕರನ್ನು ಕರೆದು ನೀವು ಪೂಜೆ ಮಾಡಿ ಅಂದಾಗ ಮೊದಲ ದಿನ ಹೋಗಿ ಅಲ್ಲಿ ಸ್ವಚ್ಛತೆಯನ್ನು ಮಾಡಿ ನಂತರ ಮೂರ್ತಿಗಳ ಪೂಜೆಯನ್ನು ನೆರವೇರಿಸಲಾಗಿದೆ. ನೀವು ಅಯೋಧ್ಯೆಯ ಪ್ರಕರಣವನ್ನು ತೆಗೆದುಕೊಂಡಾಗಲೂ ಕೂಡ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಾತ್ರೋರಾತ್ರಿ ಏನಲ್ಲಿ ಮೂರ್ತಿಗಳು ಬಂದವು, ಮಸೀದೆಯ ಗುಂಬಜದ ಕೆಳಗಡೆ ಮೂರ್ತಿಯನ್ನು ರಾತ್ರೋರಾತ್ರಿ ಇಡಲಾಯಿತು.
ಹ್ಮ್
ಆಗಿನಿಂದ ಮುಸಲ್ಮಾನರಿಗೆ ನಮಾಜ್, ಅಲ್ಲಿ ನಮಾಜ್ ಮಾಡ್ತಕ್ಕಂಥ ಒಂದು ಆಸಕ್ತಿ ಕಡಿಮೆ ಆಯಿತು. ಯಾಕೆ ಆಸಕ್ತಿ ಕಡಿಮೆ ಆಯಿತು ಅಂದರೆ, ಏಕದೇವರನ್ನು ಪೂಜಿಸಿದರು ಮುಸಲ್ಮಾನರು, ಬ ಹಿಂದೂಗಳು ಬಹುದೇವತಾರಾಧಕರು.
ಹ್ಮ್
ಪಕ್ಕದಲ್ಲಿ ಈಗ ನಮ್ಮಲ್ಲಿ ಅನೇಕ ದರ್ಗಾ ಮಂದಿರಗಳು ಜೊತೆಗಿರ್ತವೆ, ಅದೇನಂದರೆ ದೊಡ್ಡ ವಿಷಯ ಅಲ್ಲ, ಅದೇನು ವಿವಾದದ ವಿಷಯವಾಗಿ ಪರಿಣಮಿಸೋಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಹೋಗಿ ಕೈ ಮುಗಿತಾರೆ, ಇಲ್ಲೂ ಹೋಗಿ ಕೈ. ಆದರೆ ಕಟ್ಟ ಮುಸಲ್ಮಾನರಿಗೆ ಏಕದೇವೋಪಾಸಕರೇನಿರ್ತಾರೆ ಅವರಿಗೆ ಅಲ್ಲಿ ಮಸೀದಿ ಪಕ್ಕದಲ್ಲೇ ಅದೇ ಕಟ್ಟಡದಲ್ಲಿ ದೇವತೆಗಳಿರ್ತಕ್ಕಂಥದ್ದು ಮಾನ್ಯ ಇರಲ್ಲ. ಆ ಕಾರಣದಿಂದ ಆ ಮೂರ್ತಿ ಪೂಜೆ ಅವಕಾಶ ಇರಲ್ಲ.
ಮೂರ್ತಿ ಪೂಜೆ ಅವಕಾಶ ಇಲ್ಲ.
ಹೀಗಾಗಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಮೂರ್ತಿಯನ್ನು ಇಟ್ಟ ತಕ್ಷಣ ನಮಾಜ್ ನಿಲ್ಲಿಸಲಾಗಿತ್ತು. ನಮಾಜ್ ನಿಲ್ಲಿಸಿದ ನಂತರ ನಿಧಾನವಾಗಿ ಮಂದಿರದ ಬಾಗಿಲುಗಳನ್ನು ತೆರೆಯಲಾಯಿತು, ದರ್ಶನಕ್ಕೆ ಅವಕಾಶವನ್ನು ಕೊಡಲಾಯಿತು, ಪೂಜೆಗೆ ಅವಕಾಶವನ್ನು ಕೊಟ್ಟ ನಂತರ ನಮಾಜ್ ಪೂರ್ತಿಯಾಗಿ ನಿಂತೇ ಹೋಗ್ಬಿಡ್ತು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಶುಕ್ರವಾರ ಒಂದು ನಾಲ್ಕೈದು ಜನ ಯಾರೋ ಬಂದು ನಮ್ಮ ಅಲ್ಲಿ ಒಂದು ಪ್ರಾರ್ಥನೆ ಏನಾದರೂ ಸಲ್ಲಿಸ್ತಾಯಿದ್ರು.
ಹ್ಮ್
ಈಗ ಈ ಪ್ರಕರಣದಲ್ಲಿ ನೋಡಬೇಕು, ಕೆಳಗಡೆ ದೇವಸ್ಥಾನ ದೇವಾಲಯ ಆ್ಯಕ್ಟಿವ್ ದೇವಾಲಯ ಇದ್ದಾಗ, ಪೂಜೆಗೊಳ್ತಕ್ಕಂಥ ಮೂರ್ತಿಗಳಿದ್ದಾಗ ಮುಸಲ್ಮಾನರು ಯಾವ ನಿರ್ಧಾರವನ್ನು ಕಾಶಿಗೆ ಸಂಬಂಧಪಟ್ಟಂತೆ ಮಾಡ್ತಾರೆ. ಕೋರ್ಟ್ ಎಲ್ಲೂ ಕೂಡ ನಮಾಜ್ ಬೀಳಬೇಡಿ ಅನ್ನೋದನ್ನು ಹೇಳಿಲ್ಲ. ಅಂದರೆ ನಿಮಗೆ ಇದರಲ್ಲಿ ಟೈಟಲ್ ಸೂಟು ಇಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ರಾಮ ಮಂದಿರದಲ್ಲಿ ಏನಿತ್ತು, title suit was active, British ಕಾಲದಿಂದಲೂ ಕೂಡ ಅದಿತ್ತು.
hmm hmm ಹ್ಮ್ ಹೌದು.
ನಿರಂಕಾರಿ ಈ ಸಿಖ್ಖರು ಹೋಗಿ ರಾಮ್ ಚಬೂತ್ರ ಸ್ವಚ್ಛಗೊಳಿಸಿದ ನಂತರ ಬ್ರಿಟಿಷರೇನು ಆ ಪ್ರಕರಣದ ವಿಚಾರಣೆಯನ್ನು ಆರಂಭಿಸಿದರು, ಅದು ಟೈಟ್ ಅದು ಕಂಟಿನ್ಯೂ ಇತ್ತು. ಟೈಟಲ್ ಸೂಟನ್ನು ಕೂಡ ಹಾಕಲಾಗ್ತದೆ. ಇದರಲ್ಲಿ ಟೈಟಲ್ ಸೂಟ್ ಇಲ್ಲ.
ಹ್ಮ್
ಆದರೆ ಮುಂಬರುವ ದಿನಗಳಲ್ಲಿ ನನಗನ್ಸುತ್ತೆ ಇದು ಧರ್ಮದ ವ್ಯಾಖ್ಯೆಯನ್ನು ಮುಸಲ್ಮಾನರು ಹೇಗೆ ಮಾಡ್ತಾರೆ ಅನ್ನೋದರ ಮೇಲೆ ಕಾಶಿ ವಿಶ್ವ ಈ ಈ ಒಂದು ಜ್ಞಾನವಾಪಿ ಮಸೀದಿಯ ಭವಿಷ್ಯ ಕೂಡ ನಿಂತಿದೆ ಅಂತ ನನಗನ್ಸುತ್ತೆ. ಅಲ್ಲಿ ನಮಾಜ್ ಬಿಡದೆ ಹೋದರೆ ಮುಂದೆ ನ್ಯಾಯಾಲಯಗಳು ಯಾವ ತೀರ್ಪನ್ನು ನೀಡ್ತಾ ಹೋಗ್ತವೆ ಅನ್ನೋದು ಈ ಪ್ರಕರಣದಲ್ಲಿ ಬಹಳ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ನೋಡಿ, ಈ ವಾದದಲ್ಲಿ ಒಂದಿಷ್ಟು ತಥ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ವೆರಿ ಪ್ರಾಕ್ಟಿಕಲ್, ಇದರಲ್ಲಿ ಆ ಸೈಡ್ ಈ ಸೈಡ್ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಧರ್ಮ ಅಂತಕ್ಕಂಥದ್ದು ಯಾವುದೇ ಒಬ್ಬ ಮನುಷ್ಯನ ಅಥವಾ ಯಾವುದೇ ಪ್ರಪಂಚದ ಎಂಬತ್ತು ಪರ್ಸೆಂಟ್ ಜನ ಆಸ್ತಿಕರಿದ್ದೇ ಇದ್ದಾರೆ, ಎಂಬತ್ತಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಆಸ್ತಿಕರಿದ್ದಾರೆ, ಅವರವರ ಧರ್ಮವನ್ನು ಪಾಲನೆ ಮಾಡ್ತಾರೆ. ಈಗ ಜೆರುಸಲೇಮ್ ಯಾಕೆ ಕ್ರಿಶ್ಚಿಯನ್ರಿಗೆ ಮುಸಲ್ಮಾನರಿಗೆ ಅಷ್ಟೊಂದು ಪ್ರಮುಖವಾಗಿರ್ತದೆ, ಯಹೂದಿಗಳಿಗೆ ಯಾಕೆ ಅಷ್ಟೊಂದು ಪ್ರಮುಖವಾಗಿರ್ತದೆ? ಯಾಕಂದರೆ ಎಲ್ಲ ಅವರ ಪ್ರವಾದಿಗಳು ಜೆರುಸಲೇಮ್ನಲ್ಲೇ ಇದ್ದವರು.
ರೈಟ್.
ಹಾಗೆ ಮಕ್ಕಾ ಮದೀನಾ ಯಾಕೆ ಇಸ್ಲಾಮ್ಗೆ ಅಷ್ಟೊಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಸ್ಥಳ, ಲುಂಬಿನಿ ಸಾರನಾಥ್ ಯಾಕೆ ಬೌದ್ಧರಿಗೆ ಅಷ್ಟೊಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಸ್ಥಳ, ಅದೇ ರೀತಿ ಭಾರತದಲ್ಲಿ ಹಿಂದೂ ವೇ ಆಫ್ ಲೈಫನ್ನು ಆಚರಿಸ್ತಕ್ಕಂಥವ್ರಿಗೆ ರಾಮ, ಕೃಷ್ಣ, ಶಿವ
ಹ್ಮ್
ಈ ಮೂರು ಏನೊಂದು ಇವರನ್ನು ದೇವತೆಗಳಿಗೆ ಕರಿತಿರೋ, ವ್ಯಕ್ತಿ ಶ್ರೇಷ್ಠರು ಅಂತ ಕರಿತಿರೋ, ಈ ಮೂವರ ಬಗ್ಗೆ ಆಸ್ಥೆ ಇದೆ, ಶ್ರದ್ಧೆ ಇದೆ, ಭಕ್ತಿ ಇದೆ, ಆರಾಧನೆ ಇದೆ. ಆ ಸ್ಥಳವನ್ನು ಹಿಂದೂಗಳಿಗೆ ಮೂರು ಸ್ಥಳಗಳನ್ನು ಕೊಡಬೇಕು, ಉಳಿದ ಸ್ಥಳಗಳ ಬಗ್ಗೆ ಸ್ಟ್ಯಾಟಸ್ಕೋ ಮೇಂಟೈನ್ ಆಗಬೇಕು ಅಂತಕ್ಕಂಥದ್ದು. ಅಂದರೆ ನನಗನ್ಸತ್ತೆ ನೋಡಿ, ಪಾರ್ಟಿ ಲೈನನ್ನು ತೆಗೆದುಕೊಂಡು ಈಗ ಅದು ಪೊಲಿಟಿಸೈಸ್ ದೃಷ್ಟಿಕೋನ ಬೇರೆ.
ರೈಟ್
ನಾನೊಬ್ಬ ಸಾಮಾನ್ಯ ಹಿಂದೂ ಪೂಜಾ ಪದ್ಧತಿಯನ್ನು ಅನುಸರಿಸ್ತಕ್ಕಂಥವರ ದೃಷ್ಟಿಕೋನದಿಂದ ಹೇಳ್ತಿದ್ದೀನಿ. ಈ ಮೂವರನ್ನು ಕೂಡ ಹಿಂದೂಗಳಿಗೆ ಬಿಟ್ಟುಕೊಡಬೇಕು, ಉಳಿದಲ್ಲಿ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಬೇಕು. ಈ ಮೂ ಮೂವ ದೇ ಮಂದಿರಗಳ ಪ್ರತಿಯಾಗಿ ದೊಡ್ಡ ದೊಡ್ಡ ಮಸೀದಿಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಒಬ್ಬ ಆಸ್ತಿಕನಾಗಿ ಮತ್ತು ಒಬ್ಬ ಸಾಮಾನ್ಯ ನಾಗರಿಕನಾಗಿ ನನ್ನ ಅಭಿಪ್ರಾಯ.
ರೈಟ್.
ಅಂದರೆ ಮುಂದಿನ ದಿನಗಳಲ್ಲಿ ಕೋರ್ಟ್ಗಳು ಹೇಗೆ ತೀರ್ಮಾನ, that's end of the day court has to decide. ನನ್ನ ನನಗನ್ಸುತ್ತೆ ಭಾವನಾ, ರಾಮ ಮಂದಿರ ವಿಷಯದಲ್ಲೂ ನೋಡಲಾಯಿತು, ಮೀಡಿಯೇಷನ್ is not possible. ಯಾಕಂದರೆ ಅದು ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ನಿಮಗೆ ಮೀಡಿಯೇಷನ್ ಆಗಲ್ಲ. ಇಬ್ಬರು ಕೂತ್ರೆ who are you to take a call on behalf of Muslim community, ಹಾಂ on behalf of Hindu community ಅನ್ನೋ ಪ್ರಶ್ನೆ ಕೇಳ್ತಾರೆ.
ಏಯ್ಟೀಸಲ್ಲೇ ಆಗಲಿಲ್ಲ mediation.
ಹೀಗಾಗಿ ನನಗನ್ಸುತ್ತೆ court has to decide, court has to take a call ವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯ ಆಧಾರದ ಮೇಲೆ. ಈಗ ಎ ಎಸ್ ಐ ಕೊಟ್ಟಿರ್ತಕ್ಕಂಥ ವರದಿ ಏನಿದೆ ಅದು ನಿಮಗೆ ಉತ್ಖನನವನ್ನು ನಡೆಸಿಲ್ಲ, ಆದರೆ ಜಿ ಪಿ ಎಸ್ ಟೆಕ್ನಾಲಜಿ ಬಳಸಿ ಕೆಳಗಡೆ ಏನಿದೆ ಅನ್ನೋದನ್ನು ಅರಿತುಕೊಳ್ಳುವ ವೈಜ್ಞಾನಿಕ ಸಾಧನಗಳಿಗೆ ಲಭ್ಯ ಇವೆ. ಅದರ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥ ವರದಿಯಿಂದ ಕೋರ್ಟ್ ಈ ತೀರ್ಮಾನವನ್ನು ಕೊಟ್ಟಿದೆ.
ಅದರ ಜೊತೆಗೆ ನೆಲಮಾಳಿಗೆಯಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಈಗ ಪೂಜೆ ಆಗಿರೋದ್ರಲ್ಲೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಸ್, ನೋಡೋಣ ಮುಂದಿನ ದಿನಗಳಲ್ಲಿ.
ಬಟ್ ಇದೊಂದು ನೋಡಿ, ಶತಮಾನಗಳಿಂದ ಈಗ ನಾರಾಯಣ್ ಭಟ್ರು ಯಾರು ತೋಡರ್ಮಲ್ ಅಕ್ಬರನ ಕಾಲದಲ್ಲಿ ಮಂದಿರದ ನಿರ್ಮಾಣವನ್ನು ಮಾಡಿದರು, ಅದಕ್ಕಿಂತ ಮುಂಚೆ ಅಲ್ಲಿ ಏನೂ ಇರಲಿಲ್ಲ. ಚುಪ್ಕೇಸೆ ಅಂದರೆ ಸ್ವಲ್ಪ ಮುಚ್ಕೊಂಡು ಹೋಗಿ, ಒಂದು ಅವಿತ್ಕೊಂಡು ಹೋಗಿ ಆ ಜಾಗೆಯಲ್ಲಿ ನೀರು ಹಾಕ್ಕೊಂಡು ಬನ್ನಿ ಅಂತ ಆಗ ಕೊಡ್ತಾರೆ. ಅಂದರೆ ಅಷ್ಟು ದೊಡ್ಡ ಒಂದು ಇತಿಹಾಸ ಇದೆ. ಎಷ್ಟು ಬಾರಿ ಆ ಮಂದಿರವನ್ನು ಕೆಡವಲಾಯಿತು, ಎಷ್ಟು ಬಾರಿಯಲ್ಲಿ ಮಸೀದಿಗಳ ನಿರ್ಮಾಣ ಆಗಿದೆ. ಅದಾದ ನಂತರ ಈ ತೀರ್ಪು ಬಂದಿರತಕ್ಕಂಥ, ನಾನು ಅದಕ್ಕೆ ಹೇಳಿದೆ, ನಾವೀಗ ಒಂದು ಲಿಬ್ರಲ್ ಸ್ಟ್ಯಾಂಡನ್ನು ತೆಗೆದುಕೊಂಡು ಇಲ್ಲ ಇದೆಲ್ಲ ತಪ್ಪು ಅಂತಕ್ಕಂಥದ್ದನ್ನು ಹೇಳ್ಬೋದು. ಆದರೆ ಆಸ್ತಿಕತೆಗೆ ಏನು ಮಾಡ್ತೀರಿ?
ಪ್ರಶಾಂತ್, ಲಿಬರಲ್ ಅಥವಾ
ಅಲ್ಲ, ನಾನು ಹೇಳೋದು ಈಗ ಅನೇಕರಿಗೆ ಅನಿಸ್ಬೋದು ಲಿಬರಲ್ ಸ್ಟ್ಯಾಂಡನ್ನು ತೆಗೆದುಕೊಂಡ್ಬಿಡೋಣ, ಅದು ಅವ್ರಿಗೆ ಇದು ಇವ್ರಿಗೆ ಅಂತಕ್ಕಂಥದ್ದು. ಹಾಗಾದರೆ ನಮ್ಮ ಈ ಆಸ್ತಿಕರು ಇರ್ತಾರಲ್ಲ, ಅವ್ರಿಗೇನು ಪೊಲಿಟಿಕ್ಸ್ ಸಂಬಂಧ ಇರಲ್ಲ, ಅವ್ರಿಗೆ ಸಂಘಟನೆಗಳ ಸಂಬಂಧ ಇರಲ್ಲ. ಆದರೆ ಅವರಿಗೆ ಶಿವನ ನಮ್ಮ ದೇವಸ್ಥಾನವನ್ನು ಕೆಡವಿ ಕೆಡವಿ ನಿರ್ಮಾಣ ಮಾಡಲಾಯ್ತಲ್ಲ, ಅಲ್ಲಿ ಪೂಜೆ ಸಲ್ಲಿಸ್ಲಿಕ್ಕೆ ಅವಕಾಶ ಬೇಕು ಅಂತಕ್ಕಂಥದ್ದನ್ನು ಅವರು ನ್ಯಾಯಾಲಯದ ಮೂಲಕ ಕೇಳಿದ್ದಾರೆ.
ರೈಟ್
ನ್ಯಾಯಾಲಯ ಅವಕಾಶ ಕೊಟ್ಟಿದೆ.
ರೈಟ್ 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 ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.